ಶಿಕ್ಷಣ ಅನ್ನೋ ಒಂದು ಪ್ರಮೇಯ ಇದು ಬಂದಾಗ ಯಾವಾಗಲೂ ಜಿಲ್ಲಾಡಳಿತ, ಜಿಲ್ಲಾ ಪೊಲೀಸ್ ವತಿಯಿಂದ ನಾವು ಯಾವಾಗಲೂ ಬರ್ತೀವಿ. ಶಿಕ್ಷಣ ಮತ್ತು ಆರೋಗ್ಯ ಈ ಎರಡು ಎಲ್ಲ ಮಾನವನ ಒಂದು ಬಹುಮುಖ್ಯವಾಗಿ ಇರಬೇಕಾದಂಥ ಸೌಲಭ್ಯ. ಶಿಕ್ಷಣ ಅಂದರೆ ಮೀನು ಹಿಡಿದವನು ಮೀನು ಯಾರೋ ಬಡವನಿಗೆ ಕೊಡೋದು ಶಿಕ್ಷಣ ಅಲ್ಲ, ಅದು ಸಹಾಯ ಆಗ್ತದೆ. ಮೀನು ಹಿಡಿಯೋದು ಹೇಗೆ ಅಂತ ತಿಳ್ಕೊಡೋದು ಅದು ಶಿಕ್ಷಣ ಆಗ್ತದೆ. ಶಿಕ್ಷಣ ಬರೀ ನಮಗೇನು ಓದಬೇಕು ಅಂತ ಹೇಳ್ಕೊಡೋದಲ್ಲ, ಯಾವುದು ಸರಿ ಯಾವುದು ತಪ್ಪು ಅಂತಲೂ ಕೂಡ ಹೇಳ್ಕೊಡುವಂಥದ್ದು ಶಿಕ್ಷಣ. ಅದು ನಮ್ಮ ಮನೆಯಲ್ಲಿ ಶುರು ಆಗ್ತದೆ, ನಮ್ಮ ಶಾಲೆಯಲ್ಲಿ ಶುರು ಆಗ್ತದೆ, ನಮ್ಮ ಓಣಿಲಿ ಶುರು ಆಗ್ತದೆ, ಮತ್ತು ನಮ್ಮ ಒಂದು ಸಂಘ ಯಾವುದಿರುತ್ತೆ ಅದರಿಂದನೂ ಶುರು ಆಗ್ತದೆ. ಸಹಾಯ ಬೇಕು ಅಂತ ಬಂದವನಿಗೆ ಯಾವ ರೀತಿ ನಾವು ಸಹಾಯ ಮಾಡಬೇಕು ಅನ್ನೋದನ್ನು ಕೂಡ ಶಿಕ್ಷಣ ಆಗ್ತದೆ. ದಕ್ಷಿಣ ಕನ್ನಡದಂತಹ ಸುಶಿಕ್ಷಿತ ಜಿಲ್ಲೆಯಲ್ಲಿ ಯಾವುದೇ ಒಂದು ಮಗು, ಅದು ಯಾವ ಜಾತಿ ಆಗಿರ್ಬೋದು, ಯಾವ ಧರ್ಮ ಆಗಿರ್ಬೋದು, ಯಾವ ಒಂದು ನಂಬಿಕೆ ಇರುವಂಥ ಮಗು ಆಗಿರ್ಬೋದು ಕೂಡ ಯಾವುದೇ ಕಾರಣಕ್ಕೂ ಶಿಕ್ಷಣದಿಂದ ವಂಚಿತ ಆಗಿರಬಾರ್ದು. ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲೆ ಆಸೀನರಾಗಿರುವಂಥ ಎಲ್ಲ ಗಣ್ಯಮಾನ್ಯರಿಗೆ ಹಾಗೂ ಈ ಒಂದು BCF trust ಕಡೆ ವತಿಯಿಂದ ಆಯೋಜಿಸಿರುವಂಥ ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ ಎಲ್ಲ ಕಾರ್ಯಕ್ರಮದ ಆಹ್ವಾನಿತರೇ, ಸ್ಕಾಲರ್ಶಿಪ್ನ ವಿಜೇತರೇ ಮತ್ತು ಇನ್ನುಳಿದ ಸ್ನೇಹಿತ ಮಿತ್ರರೇ, ಮೊದಲನೇದಾಗಿ ಇಂಥ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನ ನೀಡಿದಾಗ ನಾವು ನಾರ್ಮಲಿ ಶಿಕ್ಷಣ ಅನ್ನೋ ಒಂದು ಪ್ರಮೇಯ ಇದು ಬಂದಾಗ ಯಾವಾಗಲೂ ಜಿಲ್ಲಾಡಳಿತ, ಜಿಲ್ಲಾ ಪೊಲೀಸ್ ವತಿಯಿಂದ ನಾವು ಯಾವಾಗಲೂ ಬರ್ತೀವಿ. ಯಾಕೆಂದರೆ ಸ್ನೇಹಿತರೆ, ಶಿಕ್ಷಣ ಮತ್ತು ಆರೋಗ್ಯ ಈ ಎರಡು ಎಲ್ಲ ಮಾನವನ ಒಂದು ಬಹುಮುಖ್ಯವಾಗಿ ಇರಬೇಕಾದಂಥ ಸೌಲಭ್ಯ. ಇವತ್ತಿಗೆ ಶಿಕ್ಷಣ ಅಂದರೆ ಬರೀ 10ನೇ ಕ್ಲಾಸ್ ಪಾಸ್ ಮಾಡೋದಾಗಲಿ, 12ನೇ ಕ್ಲಾಸ್ ಪಾಸ್ ಆಗಿ ಡಿಗ್ರಿ ಮಾಡಿ ಅಥವಾ ಪೋಸ್ಟ್ ಡಿಗ್ರಿ ಮಾಡಿ ಹೆಚ್ಚು ಹಣ ಗಳಿಸುವಂಥದ್ದು ಒಂದಲ್ಲ. ಶಿಕ್ಷಣ ಅಂದರೆ ಮೀನು ಹಿಡಿದವನು ಮೀನು ಯಾರೋ ಬಡವನಿಗೆ ಕೊಡೋದು ಶಿಕ್ಷಣ ಅಲ್ಲ, ಅದು ಸಹಾಯ ಆಗ್ತದೆ. ಮೀನು ಹಿಡಿಯೋದು ಹೇಗೆ ಅಂತ ತಿಳ್ಕೊಡೋದು ಅದು ಶಿಕ್ಷಣ ಆಗ್ತದೆ. ಒಂದು ಮಗುವಿಗೆ ನಾವಿವತ್ತು ಶಿಕ್ಷಣ ಕೊಟ್ಟರೆ ಆ ಒಂದು ಕುಟುಂಬನ ಮೇಲೆತ್ತಂಗೆ, ಒಂದು ಕುಟುಂಬಕ್ಕೆ ನಾವು ಶಿಕ್ಷಣ ಕೊಟ್ಟರೆ ಆ ಇಡೀ ಒಂದು ಊರಿನ ಮೇಲೆತ್ತಂಗೆ, ಊರಿಗೆ ಶಿಕ್ಷಣ ಬಂದರೆ ನಮ್ಮ ರಾಜ್ಯಕ್ಕೆ ಶಿಕ್ಷಣ ಬಂದಂಗೆ, ರಾಜ್ಯ ಶಿಕ್ಷಿತರಾದರೆ ನಮ್ಮ ಇಡೀ ಭಾರತ ದೇಶ ಇವತ್ತು ಮಂಗಳೂರು ಜಿಲ್ಲೆಯ ಥರ ಶಿಕ್ಷಿತ ರಾಷ್ಟ್ರ ಅಂತ ಹೇಳಿ ನಾವು ಹೇಳ್ಕೊಳ್ಳೋಕೆ ಇಷ್ಟಪಡ್ಬೋದು. ಸ್ನೇಹಿತರೆ, ಇವತ್ತಿನ ಈ ಒಂದು ಪ್ರಮೇಯದಲ್ಲಿ ಎಲ್ಲ ಇದನ್ನು ಕೂಡ ಶಿಕ್ಷಣ ಬರೀ ನಮಗೇನು ಓದಬೇಕು ಅಂತ ಹೇಳ್ಕೊಡೋದಲ್ಲ, ಯಾವುದು ಸರಿ ಯಾವುದು ತಪ್ಪು ಅಂತಲೂ ಕೂಡ ಹೇಳ್ಕೊಡುವಂಥದ್ದು ಶಿಕ್ಷಣ. ಅದು ನಮ್ಮ ಮನೆಯಲ್ಲಿ ಶುರು ಆಗ್ತದೆ, ನಮ್ಮ ಶಾಲೆಯಲ್ಲಿ ಶುರು ಆಗ್ತದೆ, ನಮ್ಮ ಓಣಿಲಿ ಶುರು ಆಗ್ತದೆ, ಮತ್ತೆ ನಮ್ಮ ಒಂದು ಸಂಘ ಯಾವುದಿರುತ್ತೆ ಅದರಿಂದನೂ ಶುರು ಆಗ್ತದೆ. ಸಹಾಯ ಬೇಕು ಅಂದವನಿಗೆ ಸಹಾಯ ಮಾಡೋದು ಶಿಕ್ಷಣ. ಯಾವ ರೀತಿ ನಮ್ಮ ಗೌರ್ಮೆಂಟ್ ಪ್ರಾಪರ್ಟಿ ಆಗಿರಲಿ ಅಥವಾ ಯಾವುದೇ ಒಂದು ಇದಾಗಲಿ ಅದನ್ನು ಹೇಗೆ ನಾವು ತಡ್ಕೋಬೇಕು, ಅದನ್ನು ಹೇಗೆ ನಾವು ಕಾಪಾಡ್ಕೋಬೇಕು ಅನ್ನೋದು ಶಿಕ್ಷಣ ಆಗ್ತದೆ. ಮತ್ತೆ ಸಹಾಯ ಬೇಕು ಅಂತ ಬಂದವನಿಗೆ ಯಾವ ರೀತಿ ನಾವು ಸಹಾಯ ಮಾಡಬೇಕು ಅನ್ನೋದನ್ನು ಕೂಡ ಶಿಕ್ಷಣ ಆಗ್ತದೆ. ಸ್ನೇಹಿತರೆ, ಇವತ್ತು ಏನು ನಾವೆಲ್ಲರಿಗೂ ಈ ಒಂದು ಸ್ಕಾಲರ್ಶಿಪ್ನ ಮೂಲಕ ಎಂಥದೇ ಆದಾಗಲಿ, ಒಂದು ಸಣ್ಣ ಮೊತ್ತ ಆಗಿರ್ಬೋದು, ದೊಡ್ಡ ಮೊತ್ತ ಆಗಿರ್ಬೋದು, ಪ್ರತಿಯೊಂದು ಮಗುನೂ ಕೂಡ ಶಿಕ್ಷಣದಿಂದ ವಂಚಿತ ಆಗ್ದಲೇ ಇರುವಂಥ ನೋಡ್ಕೊಳ್ಳುವಂಥದ್ದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ. ಮತ್ತು ದಕ್ಷಿಣ ಕನ್ನಡದಂತಹ ಸುಶಿಕ್ಷಿತ ಜಿಲ್ಲೆಯಲ್ಲಿ ಯಾವುದೇ ಒಂದು ಮಗು, ಅದು ಯಾವ ಜಾತಿ ಆಗಿರ್ಬೋದು, ಯಾವ ಧರ್ಮ ಆಗಿರ್ಬೋದು, ಯಾವ ಒಂದು ನಂಬಿಕೆ ಇರುವಂಥ ಮಗು ಆಗಿರ್ಬೋದು ಕೂಡ ಯಾವುದೇ ಕಾರಣಕ್ಕೂ ಶಿಕ್ಷಣದಿಂದ ವಂಚಿತ ಆಗಿರಬಾರ್ದು. ಆ ಒಂದು ಪ್ರಮೇಯನ ಇಟ್ಕೊಂಡು, ಆ ಒಂದು ಆಸೆನ ಇಟ್ಕೊಂಡು ನಾವೆಲ್ಲ ಮುಂದುವರಬೇಕಾಗ್ತದೆ. ಮತ್ತೆ ಇವತ್ತಿಗೆ ತಾವೆಲ್ಲ ನೋಡ್ಬೋದು, ಈ ಒಂದು ಸ್ಟೇಜ್ ಮೇಲೆ ನಾವೆಲ್ಲರೂ ಏನಿದ್ದೀವಿ, ನಾವೆಲ್ಲರೂ ಇಲ್ಲಿ ಇರೋದಕ್ಕೆ ಕಾರಣ ನಮ್ಮ ಜಾತಿ ಆಗಲಿ, ನಮ್ಮ ಧರ್ಮ ಆಗಲಿ, ನಮ್ಮ ಯಾವುದೇ ಒಂದು ನಂಬಿಕೆಗಳಿಂದ ಅಲ್ಲ. ಮೊಟ್ಟ ಮೊದಲು ನಮ್ದಾಗಿರುವಂಥದ್ದು ನಮಗೆಲ್ಲ ಸಿಕ್ಕಿರುವಂಥ ಒಂದು ಶಿಕ್ಷಣ ಅಂತ ಸೌಭಾಗ್ಯ. ಆ ಒಂದು ಶಿಕ್ಷಣ ನಮ್ಮ ಕಾಲದಲ್ಲಿ ನಮಗೆ ಸಿಕ್ಕಿರ್ಲಿಲ್ಲ ಅಂದರೆ ಬಹುಶಃ ನಾವೆಲ್ಲರೂ ಯಾರೂ ಕೂಡ ಇಲ್ಲಿ ಇರ್ತಾ ಇರ್ಲಿಲ್ವೇನೋ. ಸೊ ಈ ಒಂದು ವೇದಿಕೆಯ ಮೂಲಕ ನಮಗೆ ಶಿಕ್ಷಣ ಕೊಟ್ಟಿರುವಂಥ ನಮ್ಮ ಎಲ್ಲ ತಂದೆ ತಾಯಿಗಳು, ನಮ್ಮ ಗುರು ಹಿರಿಯರು, ಎಸ್ಪೆಷಲಿ ನಮ್ಮ ಶಾಲೆ ಮತ್ತು ಕಾಲೇಜಿನಲ್ಲಿ ನನಗೆ ಪಾಠ ಮಾಡಿರುವಂತಹ ಎಲ್ಲ ಗುರು ಹಿರಿಯರನ್ನ ಮತ್ತೊಮ್ಮೆ ನಾನು ನೆನೆಸ್ತಾ ಈ ಒಂದು ವೇದಿಕೆ ಮೂಲಕ ನಾನು ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ. ಕೊನೆಯದಾಗಿ ಸ್ನೇಹಿತರೆ, ಈ ಒಂದು ಕಾರ್ಯಕ್ರಮದಲ್ಲಿ ಈ ಥರ ಒಂದು ನಮ್ಮ ಶಿಕ್ಷಿತ ಒಂದು ಕುಟುಂಬನ ನಾವು ಏನು ನೋಡ್ತಾ ಇದ್ದೀವಿ, ಇದೇ ರೀತಿ 24 ವರ್ಷದಿಂದ ಅಂತ ಹೇಳ್ತಾ ಇದ್ರು, ಇದೇ ರೀತಿ ಮುಂಬರುವ ದಿನಗಳಲ್ಲೂ ಕೂಡ ಎಲ್ಲ ಇನ್ನೂ ಹೆಚ್ಚು ಹೆಚ್ಚು ಒಂದು ಸ್ಕಾಲರ್ಶಿಪ್ನ ಈ ಒಂದು ಕಾರ್ಯಕ್ರಮದಲ್ಲಿಡಲಿ ಮತ್ತು ಬೇರೆ ಬೇರೆ ರೀತಿಯ ಕಾರ್ಯಕ್ರಮದಲ್ಲಿ ನಾವೆಲ್ಲರಿಗೂ ಕೊಡಬೇಕಾಗ್ತದೆ. ಈ ಒಂದು ಶಿಕ್ಷಣದಿಂದ ಏನು ನಾವು ಇದು ಮಾಡ್ತೀವಿ, ಇವನಾರವ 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 ಅಂತ ಯಾರು ಕೇಳಬಾರ್ದು. ನೀನ್ ಯಾರು ಅಂತ ಯಾವತ್ತು ನಾ ಕೇಳಬೇಕು, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಅಂತ ಕೇಳಬೇಕು. ಯಾರೇ ಆಗಿದ್ರು ಕೂಡ ಅವನು ನಮ್ಮವನು, ಅವರು ನಮ್ಮವರು ಅಂತ ಆ ಒಂದು ಬಾಂಧವ್ಯನ ಇವತ್ತಿನ ಒಂದು ಸಮಾಜದಲ್ಲಿ ನಾವು ಬೆಸೆದು ಅದೇ ಬಾಂಧವ್ಯನ ಮುಂದುವರಿಸ್ತಾ ಎಲ್ಲ ಒಂದು ಶಿಕ್ಷಿತ ಮತ್ತು ಸುಸಜ್ಜಿತ ಒಂದು ಸಮಾಜನ ನಾವೆಲ್ಲ ಸೇರಿ ಕಟ್ಟಬೇಕು ಅಂತ ಹೇಳ್ತಾ ಎಲ್ಲ ಸ್ಕಾಲರ್ಶಿಪ್ನ ಪಡೆದಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಕೂಡ ಮತ್ತೊಮ್ಮೆ ನಾನು ವಂದನೆಗಳನ್ನ ಅರ್ಪಿಸಿ ಈ ಒಂದು ಬ್ಯಾರಿ ಕಲ್ಚರಲ್ ಫೋರಂ ಟ್ರಸ್ಟ್ ವತಿಯಿಂದ ಮಾಡ್ತಿರುವಂಥ ಇಂಥ ಒಂದು ಕಾರ್ಯಕ್ರಮ ಇನ್ನೂ ಹೆಚ್ಚು ಹೆಚ್ಚು ಇನ್ನೂ ದೊಡ್ಡದಾಗಿ ಈ ಥರ ಒಂದು ಸಮಾರಂಭ ಕಾರ್ಯಕ್ರಮಗಳನ್ನ ಆಗಲಿ ಅಂತ ನಾನು ಆಶಿಸ್ತಾ, ನನಗೆ ಈ ಕಾರ್ಯಕ್ರಮಕ್ಕೆ ಕರೆದು ಒಂದು ಮಾತುಗಳನ್ನ ಆಡೋದಕ್ಕೆ ಅವಕಾಶ ಕೊಟ್ಟಂಥ ವೇದಿಕೆ ಮೇಲಿರುವ ಎಲ್ಲ ಗಣ್ಯರು ಮತ್ತು ತಮ್ಮೆಲ್ಲರಿಗೂ ಮತ್ತೊಮ್ಮೆ ವಂದನೆಗಳನ್ನ ಅರ್ಪಿಸ್ತಾ ನಾನು ಈ ಮಾತನ್ನು ಮುಗಿಸ್ತೀನಿ. Thank you.